ಹೌದು ನಿನ್ನ ಕೇಳಿ ನನ್ನ ಮಗಳನ್ನ ಬಿಟ್ಟ ಬಂದೇನಿ ಅಂತೇಳಿ ನೀ ಅಂದಿಪ್ಪ ಅಂದ್ರ ಹಾ ಈಗ ನಾ ಕರ್ಕೊಂಡು ಬಾ ಅಂತ ಕರ್ಕೊಂಡು ಕರ್ಕೊಂಡು ಬರುವಂದ್ರ ಆರೇವಾಡಿಗೆ ಹೋಗಿ ಹಾ ಹೋಗು ಹೌದೇನ್ರಿ ಹೌದೌದು ಇವ ಹತ್ತು ಬಸ್ ಹತ್ತ ಇಲ್ಲ ಅಂದ್ರ ತೇಜಿ ಹತ್ತು ಹಾ ಹಾ ತೇಜಿ ಹತ್ತು ಕರ್ಕೊಂಡು ಬಾ ಮಗಳನ್ನ ಕರ್ಕೊಂಡು ಬಾ ನಾ ಬಿಟ್ಟು ಬಾ ಅಂದ್ರ ಬಿಟ್ಟ ಬಂದಿಯನ ಹಾ ಈಗ ನಾ ಕರ್ಕೊಂಡು ಬಾ ಅಂತ ನಂಗರ ಹೋಗಂಗಾರ ಹತ್ತು ಬಸ್ ಇಲ್ಲ ಮತ್ತೆ ನಿನ್ನ ವಯ

ಯಾಕೆ ಯಾಕ ಬರಲಂದಿ ಗೊತ್ತನ ಅದಕ್ಕಿಪ್ಪ ನನ್ನ ಮನೆಯಗ ನನ್ನ ಮಗಳು ಇಲ್ಲ ಇಲ್ಲ ನೀವೆಲ್ಲರೂ ವಿಚಾರ ಮಾಡ್ರಿ ಹಾ ಹಾ ಕಾಮ್ರತ್ತ ನೀವು ಎಲ್ಲಿ ಬಿಟ್ಟು ಬಂದನ್ರಿ ಹಾ ಆರೆವಾಡಿಗೆ ಬಿಟ್ಟಿ ಹೌದು ಹೌದು ಏನ ಮಾಯಾಕಿನ ಕಡೆ ಬಿಟ್ಟೇನ ಇಲ್ಲ ಯಾರ ಕಡೆ ಬಿಟ್ಟಿ ಏನ ಕಳುವಿನಾರನ ಗೌಡನ ಮನೆಯಗ ಬಿಟ್ಟೇನ ಹಾ ಆರೆವಾಡಿಗೆ ಆರೆವಾಡಿಗೆ ಬಿಟ್ಟಿ ಹೌದು ಹೌದು ಹೋಗಿ ಮನೆ ನನ್ನ ಮನೆಗೆ ಅದಕ್ಕೆ ಬರ್ತೀನಿ ನಾನು ಏ ಎಲ್ಲಿ ಬಿಟ್ಟಿದೆ ಅಲ್ಲಿ ಹೋಗು ಹೌದು ಹೌದ್ರಿಪಾ ನನ್ನ ಬರೀ ನನ್ನ ಮನೆಗೆ ಬರೋ ಕೊಳೆ ಮನೆ ಇಲ್ಲ ಇಲ್ಲ ತಮ್ಮ ಏನ್ ಮಾತಾಡ್ಲಿಕ್ಕಿ ಎಲ್ಲಿ ವಿಷಯ ಮಾತಾಡ್ಲಿಕ್ಕೆ ಒಂದು ಮಾತು ಹೇಳ್ತನ್ರಿ ಇವತ್ತು ನೀವು ಇದ್ರಿ ಹೌದು ಒಂಟಿ ಒಗ್ತಾನ ಜನರಲ್ ಜನರಲ್ಲಿ ಹೇಳ್ತೀನಿ ಒಂಟಿ ಒಗ್ತಾನ ಇರ್ತದ ಮಗ ಹೌದಿಲ್ಲ ಇರ್ತಾನೆ ಮಗ ಒಬ್ಬಣೆ ಇರ್ತಾನೆ ತಾಯಿ ತಂದಿ ತೀರ್ಕೊಂಡಿರ್ತಾರ ಹ ಮಗನಿಗೆ ಲಗ್ನ ಮಾಡಿರ್ತಾರ ಸಸಿ ಮನೆ ಯಾರ್ತಿ ಬಂದಿರ್ತಾಳ ಹೌದು ಅವಾಗ ಏನೋ ಒಂದ್ ಎಂಟು ದಿನ ಹೊರಗ ಪ್ರವಾಸಕ್ಕೆ ಹೋಗೋದು ಸಂದರ್ಭ ಬಂದ್ ದೋಸ್ತ್ರ ಜೋಡಿ ಹೌದ್ ಹೌದ್ರಿಪ್ಪ ನೀವು ಒಟ್ಟು ಏನೋ ಒಂದ್ ಒಳ್ಳೆ ಕೆಲಸಕ್ಕೆ ಹೊಂಟಾನ ಹಾ ಹಾ ಹೋಗೋದ ಸಂದರ್ಭದ ಮನೆ ಹೇಳ್ತಾನ ಹೇಳ್ತಾನಿ ಏನಂತ ಹೇಳ್ತಾನ್ರಿಪ್ಪ ಹೆಣತಿಗೆ ನಾವ್ ಒಂದ್ ಎಂಟು ದಿನ ಒಂದ್ ಕೆಲಸ ಐತಿ ನಾ ಮುಗಿಸ್ಕೊಂಡು ಬರ್ತೀನಿ ಹಾ ಅನಕ ಮಠ ಏನು ಒಬ್ಬ ಇರ್ತೀನಿ ನೀವ್ ನಿನ್ನ ತವ್ರ ಮನೆಗ್ ಹೊಕಿ ತಮ್ಮ ಕೇಳ್ತಾನ ಹೌದ್ ಹೌದು ಗಾಂಡ ಕೇಳ್ತಾನಿಪಾ ಗಾಂಡ ಏನಂತೇಳಿ ನಾವ್ ಒಬ್ಬನೇ ಎಂಟ್ ದಿನ ಹೋಗ್ತೇನೆ ಆಗಿರುದಿಲ್ಲ ಹಾ ನೀವ ನೀವು ಒಬ್ಬಕ್ಕೆ ಅವಾಗ ಹೆಣ್ ಏನ್ ನೀ ನೀಂಗೆ ಹೇಳ್ತೀರಿ ಹಂಗೆ ಕೇಳ್ತಾನಂತ ಹೌದ್ ಹೌದು ಇಲ್ಲ ನಾ ದಿನ ಆಗ್ತದೆ ಬರೋದಾ ನೀವ್ ಇರೋದು ಒಬ್ಬಕ್ಕೆ ಆಗ್ತದೆ ಬೇಸರ ಆಗ್ತದ ಹ ನೀನ್ ನಿನ್ನ ತವ್ರ ಮನೆಗೆ ಹೋಗೋ ಎಂಟು ದಿನ ಹಸು ಕೊಡ್ತೀನಿ ನಾವ್ ಹಳೆ ಬಂದ ನಂತರ ಬಾ ಅಂತ ಹೇಳ್ತೀನಿ ಹೌದ್ ಹೌದು ಹೌದಿಲ್ಲ ಹೌದ್ರಿ ತವರ ಮನೆಗೆ ಹಚ್ಚಕೊಟ್ಟು ಮಂಟೂರೇಶ್ವರ ದೈತನ ಮರ್ದನ ಮಾಡುವ ಕೆಲಸದ ಒಳ್ಳೆ ಕೆಲಸಕ್ಕೆ ಹೊಂಟಾನಿಡಿತ ಮನೆಯಾಗಿ ಬಿಟ್ಟು ಹ್ಯಾಂಡ್ ಹೋಗ್ಬೇಕಾಗತ್ತ ನೀ ಏನ್ ಮಾಡು ಆರೇವಾಡಿ ಹೋಗತ್ತಿನ ಬಿಟ್ಟು ಬಂದೆನ ಕಳವಳ್ಳಿಯಾಗಿ ಬಿಟ್ಟು ಬಂದೇನ ನೀನು ಎಲ್ಲಿ ಬಿಟ್ಟು ಮಾಡಿ ನೀವೆಲ್ಲರೂ ಎಲ್ಲರು ಎಲ್ಲಿ ಬಿಡ್ತೀರಿ ನೀನು ಕಳಬಳಗೆ ಬಿಡ್ತೀರ ಹೋಗಿ ಹೋಗಿ ಬಿಡ್ತಿರಲ್ಲ ನಮ್ಮ ಲಕ್ನಗಿರಿ ಎಲ್ಲರೂ ಹೌದು ಹೌದು ನೀನು ಅಲ್ಲಿ ಬಿಟ್ಟು ಬಂದಿ ಆರ್ಯ ಒಳಗೆ ಯಾರು ಕಳಬಳೆಯರು ಇದಾರ ಹಾಂ ಯಾರು ಸಂಬಂಧಿಕ್ರು ಅಲ್ಲಿ ಯಾಕೆ ಬಿಟ್ಟಿ ಅದಕ್ಕೆ ಬಿಟ್ಟು ಅದಕ್ಕೆ ನೀನು ಬೇರೆ ಕಡೆ ಬಿಟ್ಟಿದೆ ಹ್ಞೂ ಹೋಗ್ಬೇಕಾರೆ ಕರ್ಕೊಂಡವ್ವ ನನ್ನ ಮನೆ ಅದಕ್ಕೆ ನಿನ್ನ ಮನೆಗೆ ಬರಲ್ಲ ಹೌದು ಕರೆ ಅದ ಹೌದು ಹೌದು ನನ್ನ ಮನೆಗೆ ಬಿಟ್ಟಿಲ್ಲ ನಾನು ಮನೆಗೆ ಬಂದ್ರೆ ನಾನು ಏನು ಮಾಡ್ಲಿ ಎಲ್ಲರ ಕಳ್ಸಲಿ ಮನೆಗೆ ಮಗಳನ್ನ ಹಾಗೆ ಕಳ್ಸಿ ಬಿಟ್ಟರು ನಿನಗೆ ಹೌದು ಹೌದು ತಮ್ಮ ವಿಷಯ ಮಾತಾಡಕರೇ ಹಾ! ಹೌದಲ್ಲ ಹೌದು ಹೌದು ಗು ಹೊರಗೆ ಬಂದಿರಬೇಕು ಹೌದು ಹೌದು ರೀಪ್ಪ ಇನ್ನ ನೀನು ನನ್ನ ಮಗಳ ಗುಂಗ್ನ್ಯಾಗ ಇದೀನಿ ರಾಮ ಸೀತಾನ ವನವಾಸ್ಕ್ ಹೋದಂಥ ಸಂದರ್ಭದಾಗ ರಾವಣ ಓದ ಅಶೋಕೋರ್ಣದಾಗ ಇಟ್ಟಿದ್ದತ್ತ ಹೌದು ಹೌದು ಅವಾಗ ನಾನು ಹೆಣ್ ತ ನನ್ನ ಹೆಂಡ್ತಿ ಯಜೇದಿ ಬಡ್ಕೊಂಡು ಹೋತಿತ್ತು ರಾಮ ಹ್ ಹಾಂ ಹಾಂ ಹಾಂಗೆ ಆ ರಾಮ ಹೆಣ್ ತ್ಯಾಣ್ತೈತಿ ಯಜೇದಿ ಬಡ್ಕೊಂಡು ನಾನು ಆಳತ ಹತ್ತಾನ ಏನು ನಮ್ಮ ಪೂಜಾ ಶುದ್ಧ ತಮ್ಮ ನನ್ನ ಹೆಣ್ ತ ಹೆಡ್ ತ್ಯಾಂಡ್ ಧ್ಯಾಡ್ ತಿಯಜೇದಿ ಬಡ್ಕೊಳತೈತಿ ಸಂಭಿವಂತ ಹೆಣ್ ಹೆಣ್ ತಿನ್ನ ಏ ತಮ್ಮ ನೀ ನೀನ್ ಮಗಳನ್ನ ಹೇಳದ ಚಿಕ್ಕ ಮೊಟ್ಟ ಬೇಡತ ಮಗಳ ಸಾಲಿ ಕಲಸು ನನ್ನ ಮಗಳನ್ನ ಚಂದಂಗೆ ಸಾಲಿ ಕಲಸಿ ಕಳಿಸಿ ನಿನ್ನ ಮನೆಗೆ ಹೌದ್ ಹೌದು ಅದನ್ನ ಎಲ್ಲಾ ನೀ ಯಾಕಪ್ಪ ಅಂದ್ರ ಪ್ಯಾಶನ್ ಮಾಡಕ್ ಹಚ್ಚಿದವನೇ ನೀ ನಿನ್ನ ಮನೆಯಾಗ ಮಾಡಿದಿ ಹೊಸಾಗಿ ಮನೆಯಾಗಿರ್ತಾನೆ ಹುಡುಗ ಅವಾಗ ಹೇಳ್ತಿ ಪಾಪ ತವ್ರ ಮನೆಯಾಗ ಅವ್ವಾಪ ಹೇಳ್ತಾರ ಹ ತಲೆ ಮೇಲೆ ತಲೆ ತುಂಬಾ ಸರಾಗಿರ್ಬೇಕು ಹೆಣ್ಣು ತುಂಬಾ ಕುಂಕುಮ ಇರ್ಬೇಕು ಹೌದು ಹಂಗ ಗರಿ ಗಂಗನ ಗತ್ತೆ ಹೇಮ ರೆಡ್ಡಿ ಮಲ್ಲಮ್ಮನ ಗತ್ತ ಗಂಡ ಮನೆ ಆಗತ್ತೆ ಅವ್ರ ಮನೆ ಕೀರ್ತಿ ಹೌದು ಅವಾಗ ಹೆಣ್ತ ಅದ ಪ್ರಕಾರ ಎಲ್ಲೋಗಿರ್ತಾರೆ ಹಟ್ಟೆಲ್ಕ ಹೌದು ಬಿಜಾಪುರ ಇಲ್ಲಿ ಗೋಲುಗು ಮಟ್ಟದಲ್ಲಿ ಬಂದಿರ್ತಾರೋ ಹೌದು ಹೆಣ್ತನ್ ಕರ್ಕೊಂಡು ದೋಸ್ತರ ಮುಂದ ಕೊಡ್ತಿರ್ತಾನೆ ಕೊಡ್ತಿರ್ತಾನ ಸಿದ್ದು ತಾಮ್ ತಿನ್ನು ಹಸ ಹೆಣ್ತಿ ಕೊಡ್ತಿರ್ತಾನೆ ಪೋಜ್ ಕೊಡ್ತಿರ್ತಾನ ಪೋಜ್ ಕೊಡ್ತಿರ್ತಾನ ಹಳಿದ ಗತಿ ಒಂದ್ ಮುದುಕರು ಸೇರಿ ಹುಯತಿ ಉಟ್ಕೊಂಡು ತಲೆ ತುಂಬಾ ಸರಾಗ ಒಟ್ಕೊಂಡು ಹ ಒಂದು ದೊಡ್ಡ ಕುಂಕುಮ ಹಚ್ಕೊಂಡು ಗಂಡನ ಗಾಡಿ ಮೇಲೆ ಕುಂದ್ರಾಕ್ ಬರ್ತಾಳೆ ಹಿಂದ್ ತಿರುಗಿ ನೋಡ್ತಾನೆ ನೀವು ಗಾಂಡ ನಮ್ಮ ಸಿದ್ದು ತಮ್ಮ ತಮ್ಮ ಇವೆಲ್ಲ ಮಾಡಬೇಡ ನೀವು ಚೂಡಿ ಹಾಕೋ ಚೂಡಿ ಹಾಕೋತ ನೀವು ಚೂಡಿ ಹಾಕೋ ಚೂಡಿ ಹಾಕೋ ಕಲಸಿದ್ರ ನೀವೇ ನೀವೇ ಮತ್ತಂತ ಮಗಳ ನನ್ನ ಮಗಳ ಅಡಿಗೆ ಮಾಡಿ ಮನೆಯಾಗ ಹೌದು ಹೌದು ಏ ಇವ್ತ ಅಡಿಗೆ ಮಾಡಬೇಡ ಮಟೋಲ್ ಬಿರಿಯಾನಿ ತರ್ತೀನಿ ಅಡಿಗೆ ಮಾಡಬೇಡಿ ಇಬ್ರು ಕುಡ್ತ ಅನ್ನುತ್ತ ಫೋನ್ ಹಚ್ಚಿ ಹಿಡಿದವನು ನೀನೆ ನೀನೇ ಹೌದಿಲ್ಲ ಹಾ ನೀ ಸಾಲೆ ಕರಿಸಿದವ ನೀನೇ ತಮ್ಮ ಎಲ್ಲಾ ಕರಿಸಿದವ ನೀನೆ ಹಂಗೇನು ಮಾತಾಡ್ಲಿಕ್ಕೆ ಹೋಗಬೇಡ ಹಾ ನೀ ನನ್ನ ಮಗಳ ನನ್ನ ಮನೆಯಗೆ ಬಿಟ್ಟಿಲ್ಲ ಹಾ ನನ್ನ ಮನೆಗೆ ಬರು ಕೊಳೆಮೂ ನಿಂದ ಇಲ್ಲ ನೀ ಮನೆಗೆ ಬಂದ್ರು ನಿನಗೆ ಪಂಚಮಿ ಉಂಡಿನಾ ಕೊಡ್ತೀವಿ ನಾ ಏನೋ ನನ್ನ ಮಾತೆ ಹೇಳಿನಿ ಹಾ ಪಂಚಮೆ ಕಾಲಾಗ ಬಂದದ ಬಂದದ ತಮ್ಮ ಅಕ್ಕನೇನ ಏನು ಬರ್ತಾನೋ ಏನು ಎಲ್ಲೋ ಅಂದಾಗ ಇನ್ನು ಹೆಂಡತಿ ಗುಂಗಣ್ಯಾಗ ಐತ್ರಿ ಹೆಂಡತಿ ನಾ ಹೆಂಡ್ತಿ ಗುಂಗುನ್ಯಾಗ ನೀ ಹೆಂಡತಿ ಬಾಡ್ಯಕ ಅಂತದ ಹೌದಾ ಮೂರ್ ಗಣ್ರಿ ಅವು ಹೆಂಡತಿ ಗುಲಾಮ್ ಆಗಿಲ್ಲ ಆಹ್ಹಾ ಏ ತಮ್ಮ ಹಾಂ ಬೀರಣ್ಣ ದೇವ್ರ ಪಾತ್ರ ದೊಡ್ಡ ಹಾಡ್ಕೆ ಮಾಡ್ಲಿಕತ್ತದೆ ಹೌದು ಹೌದು ಬೀರಣ್ಣದೇವ್ರು ಹೆಡ್ತಿ ಹಾಡ್ತೆ ಅಂದಿಲ್ಲವ್ವ ಅಂದಿಲ್ಲ ಹಂಗೆ ನೀ ನನ್ನ ಮಗಳನ್ನ ಕಳಸ ಸಂಜೆ ಕೇಳಕ್ ಬೇಕಾದ್ರೆ ನನ್ನ ಮಗಳು ನಾನು ಏನು ಬೀರನವರ ತ್ಯಾಗ ಮಾಡೇ ಬಿಟ್ಟ ಸಂಸಾರ ಹೌದು ಹೌದು ಹೌದಿಲ್ಲ ಹೌದ್ರಿ ಪಾತಾ ಘಾತagiri ಬರ್ತಮ್ಮ ನಾನು ಮಂಜುನಿ ಮುಂದಿನ ನಡೆ ಹೇಳಿನಿ ಏನ ಹಬ್ಬಕ್ಕೆ ನನ್ನ ಕರಿಯಾಕ ಬರ್ತೀಯ ಬರ್ತನೆಂದು ಹೇಳಿಲ್ಲ ಇಲ್ಲ ಅಂದ್ರು ಹೇಳಿಲಿವಾ ಹೌದು ಹೌದು ಇನ್ನಾ ಗੂੰಗನಿಗೆ ಕುತ್ತದ ಹಹಾ ಸಂಸಾರ ಬಹಳ ಬಿರಿಯದ ತಮ್ಮ ಹೌದು ಹೌದು ಅದಕ್ಕಾotti ಸಂಸಾರ ಆ ಅದಕ್ಕೆ ಇನ್ನೊಂದು ಮಾತು ಹೇಳಿದ ಏನಂತರಿಪ ಏನಂತೇಳಿ ತಮ್ಮ ಹ ಏ ಅಕ್ಕ ಅಕ್ಕ ನಾವೊಂದು ಮಾತು ಹೇಳಿದ್ಯಾ ಏನ್ರಿಪೋದು ಆ ನಾ ಹೇಳಿದ ಹೆಣ್ಣು ನೀ ಲಗ್ನ ಆಗಿಲ್ಲ ತಮ್ಮ ಹ ಮತ್ ಲಗ್ನ ಆಗಿಲ್ಲ ಅಂದ್ರೆ ನನ್ನ ಅಂಡರ್ದಾಗ ನೀವು ಉಳಿದಿಲ್ಲ ಹಾ ಇಷ್ಟೇ ಮಾತಾಡಿ ಮುಂದೆ ನೀ ಏನು ಮಾತಾಡ್ತಿವಿ ಮಾತಾಡುವ ಅಂದಿನ ಸಣ್ಣಾಗಿದ್ದವು ಬಟ್ಟಿದ್ದ ಮಾಡೀನಿ ಬಳ್ಳಿಲೆ ಹಾಲು ಉಣಿಸಿನಿ ಬಳ್ಳಿಲೆ ಬೆನ್ನೆ ತಿನ್ಸಿನಿ ಊರ ಮಂದಿಲ್ಲಾ ನಿನ್ನ ಹೊಡಿಲಿಕ್ಕೆ ಬಂದಿರು ಬಂದಿರು ಅವಾಗ ಸರಗ ಮಡಿ ಮಾಡಿ ನಿನ್ನ ಮುಚ್ಕೊಂಡು ಊರ ಮಂದಿನೆಲ್ಲ ತರ್ವಿನಿ ಹಿಂಗ ಬಂದು ಮಂದಿನ ಮಂದಿನ್ ತರ್ವಿನಿ ಹೌದೌದು ಅಟ್ ಮಾತು ಹೇಳಿದಾಗ ಏ ಅಕ್ಕ ಅಕ್ಕ ನಾವ್ ಯಾರ ಕೊಲೆ ಬಡಸ್ಕೊಳ್ಳೋ ಬಲು ಮಗ ಮಗ ಅಲ್ಲತ್ತ ಸರೆ ಸಿರಿ ಸರ್ಗೆನೆ ಮುಚ್ಚೊಂಡ್ಯಾ ಕುತ್ತಿದ್ದಿ ಹಾ ನೀ ಬಡಸೋತಾನ ಅಂತ ಹೇಳಲಿಲ್ಲ ಹಾ ಹಾ ನಾನು ತಮ್ಮ ಸೂರನ ಕೂನದ ಹೌದು ಹೌದು ಕೋಣದ ಕರೆ ಸಿಟ್ಟಿನೇಳಿದಾಗ ಹ ಈಗ ನೋಡಿ ಒಬ್ಬ ಹಾಡು ಹುಡುಗನ ಕೊಂದಿಪ್ಪ ಬನ್ನ ನಿಮಗೆ ಎಲ್ಲರಿಗೂ ಸಿಟ್ಟು ಬರ್ತದ್ರಿ ಗಜ್ಜ ಕೋಡಕ್ ಬರ್ತದ್ರಿ ಹಡ್ರಕ್ಕೆ ನಿಂತಿರ ನಾವು ಎಳ್ಕೋರಿ ಮಗನ ಹಡ್ರತ್ತಿರ ಹಹಾ ಹಂಗ ಸಿಟ್ಟಿ ಗೆದ್ದು ಬಂದಾಗ ಯಾ ಆ ಏನು ಮಾಡ್ತಾರೋ ಜನ ಗೊತ್ತಿಲ್ಲ ಹೌದು ಹೌದು ಅದಕ್ಕೆ ನಿನ್ನ ಸರಗ ಮರಿ ಮಾಡಿ ನಿನ್ನ ಊರ ಜನಲ್ಲ ಹಿಂಗ ಬಂದು ತರ್ವಿನ್ನ ಹೌದು ಹೌದ್ರಪ್ಪ ಅದಕ್ಕರು ಹಿಡಿ ಅಂದಿನ ತಮಾ ಹಹಾ ನೀ ಯಾನ ಮಾತಾಡ್ಲಿಕ್ಕೆತ್ತಿ ಎಲ್ಲಿ ವಿಷಯ ಹೇಳಲಿಕ್ಕೆತ್ತಿದಿ ಹೌದಿಲ್ಲ ಮುಂದಿನ ಸಂದನಾಗ ಹ ನಿ ಆರೆ ವಡಿಗೆ ಹ ನನ್ನ ಕಳ್ಳು ಬಳ್ಳಿ ಇದ್ದಲ್ಲಿ ನೀ ಯಾಕ ತಂದ ನನ್ನ ಮಗಳನ್ನ ಬಿಡಲಿಲ್ಲ ಹಾ ನಿನ್ನ ಕೆಲಸದ ಹೌದು ಕೋನೇಶ್ರು ದೈತನ ಮರ್ದನ ಮಾಡೋ ಕೆಲಸದ ಹೌದು ನೀ ಕೆಲಸಕ್ಕೆ ಒಂದೆ ತಿಂಗಳಲ್ಲ ಯಾವ ತಿಂಗಳು ಹೋಗು ಹೋಗು ನನ್ನ ಮಗಳ ನನ್ನ ಮನೆಗೆ ಹಚ್ಚಿಕೊಳ್ಳಬೇಕಾಗಿತ್ತು ಯಾಕ ಹಚ್ಚಿotti ಅಲ್ಲ ಮುಂದೆ ನಿನ್ನ ಸಾಕತ್ತಿದ್ರೆ ಮುಂದಿನ ಸಂದಿಗೆ ಹೌದು ಹೌದು ಹೌದಿಲ್ಲ ಹೌದ್ರಿಪ್ಪ ಅಮ್ಮ ಬಾಳನ್ನ ಬಾಳ ಅದೀನಿ ಹಾ ನೀ ಹೆಂಡತಿ ಸೂರ ಊರಗ ಸರ್ದารา ಮನೆಗೆ ಪಿಂಜರ ವೀರನ ಹೆಂಡತಿ ಸೂರ ಕರೆ ಬೋಡಾಳ ಸಿದ್ದು ತಮ್ಮ ಮಾತ್ರ ಹೆಂಡತಿ ಸೂರ ಇವ ಹೌದು ಹೌದು ಮತ್ತ ಎಲ್ಲೋ ಯಾಕಪ್ಪ ಶ್ರೀಕೃಷ್ಣ ಪರಮಾತ್ಮ ಹೆಣ್ತಿ ಕಾಲು ಹೌದು ಮತ್ತ ಅಂತವ್ರೆಲ್ಲ ಕಾಲು ಬಿದ್ರೆ ನೀನು ಕಾಲು ಬಿಳಕ ಹಸ್ತಿನಿ ನನ್ನ ಮಗಳನ್ನ ಹೌದಿಲ್ಲ ಹೌದ್ರಿಪ ಇವತ್ತು ನಮ್ಮ ಜಾತ್ರೆ ನಡೆದ ಹೌದಿಲ್ಲ ಹೌದ್ರಿಪ್ಪ ಬೆಳೆ ನಿಮ್ಮ ದಾನ ಬೆಳೆ ನಿಮ್ಮದಾನ ಸುಳಿದು ಸೂಸುವ ಗಾಳಿ ನಿಮ್ಮದ ಆನ ಹೌದೌದು ಇಷ್ಟೆಲ್ಲಾ ದಾನಗಳ್ ಅನ್ಯರನ್ನು ಹೊಗಳುವ ಕುಣಿಗಳನ್ನ ಏನೆಂದೆನ ರಾಮನಾಥ ಅಂತ ಹೇಳಿ ಹೌದೌದ್ರಿಪ ತಾಯಿದ ಊಟ ಹೆಣ್ಣ ಯಾವ ರೀತಿಯಾಗಿ ಶ್ರೇಷ್ಠ ಐತಿ ಅನ್ನುವಂತ ಮಾತು ಹೇಳಿದಿನಿ ಹೌದೌದು ಹೆಣ್ಣಿನದೊಳಗನೆ ಅಕ್ಕ ಮಾಯಕ್ಕನ ಪಾತ್ರ ಹಿಡಿದು ಬೆಳೆಸಿನಿ ಹಾ ಮುಂದಿನ ಸಂದಿನಾಗ ದೇವರು ಯಾವ ರೀತಿಯಾಗಿ ಬಿಟ್ಟು ಬಂದಿಲ್ಲ ಹ ಆ ರೀತಿ ಕರ್ಕೊಂಡು ಇಲ್ಲ ಎಲ್ಲ ಅಂದ್ರೆ ಯಾಕೆ ಬರುದಿಲ್ಲ ಹ ಬಿಟ್ಟು ಬಂದ್ರೆ ನನ್ನ ಕಲಬಳಗ್ ಬಿಡಬೇಕಾಗಿತ್ತು ಆರೆ ಯಾಕೆ ಬಿಟ್ಟಿ ಆರ್ಯ ಹಾ ನೀ ಯಾರಿಗಾರ ಆಟ ಹಚ್ಚಿದಾಗ ಎಲ್ಲರ ಯಾಕಂದ್ರ ಆ ಮೇಳ ಈ ಮೇಳ ಬಂದಿರ್ತದಲ್ಲ ನಮ್ಮ ಅಕ್ಕನ ಅಕ್ಕನ ಅಂಜಿಕಿಲ್ಲ ನಗೈತಿ ಮುಗ ಒಟ್ಟು ಅಕ್ಕನಲ್ಲಿ ಇಜ್ಕಂಗೈತಿ ಅಕ್ಕನ ಅಂಜಿಕೆ ಇಲ್ಲ ಆಗ್ಯದ ಬೆಳ್ದ ದೊಡ್ಡವನೇ ಆಗಿನಿತ್ತಾನ ನೀವು ಮನಗಡ ದೊಡ್ಡವಾಗ್ರ ಹೌದಿಲ್ಲ ಹೌದ್ ಹೌದ್ ಮಾತು ಹೇಳಿದ ತಮ್ಮ ಏನ್ರೀಪ್ಪ ಅದು ಆ ಹೆಣ್ಣು ನೋಡಿ ಬಂದು ನಾ ಹೆಣ್ಣು ನೋಡಿದ್ದನ ಹಾ ಎರ್ಳೆ ಗುಂತಿ ರಾಯಣ್ಣನ ಮಗಳ ಸುಮಿತ್ರಾ ದೇವಿನ ಹೆಣ್ಣು ನೋಡಿನಿ ಹೌದು ನಾ ನೋಡಿದ ಹೆಣ್ಣು ತಮ್ಮ ನೀ ಆಗಿಲ್ಲ ಅಂತೇಳಿ ಮಾತ್ ಹೇಳಿನಿ ಹೌದ್ ಹೌದು ಅದಕ್ಕೆ ತಮ್ಮ ಮಾತು ನಾನು ಪೇಸ್ನಾಗ ಹೋಗದವ್ವ ಏನಂತ ಹೋಗುದ್ರಿಪ್ಪ ಏನಂತ ಹೇಳಿ ಹಾ ಹಾ ಏ ಅಕ್ಕ ನೀ ಮಾತ್ನ್ಯಾಗ ತಪ್ಪಿದೆ ಅವ ಹೌದ್ ಹೌದು ಏನಂದ ಏ ಅಕ್ಕ ನೀ ಮಾತ್ನಾಗ್ ತಪ್ಪಿದಿ ಹೆಂಗ ತಪ್ಪಿನ ಅಂತ ಹೇಳಿದವ ಹೆಂಗ್ರಿಪ್ಪ ಆ ಎರಳೆ ಗುಂತಿ ರಾಯನ ಮಗಳನ್ನ ನೋಡಿ ಹನ್ನೆಟ್ಟು ಗಟ್ಟಿ ಮಾಡಿ ಕುಂಕುಮ ಹಚ್ಚಿ ಬಂದಿ ಕರೆ ಹಾ ನೋಡಾಕ ಹೆಣ್ಣ ಹ್ಯಾಂಗೈತೆ ಅಕ್ಕ ಅಂತ ಕೇಳಿನಿ ಹೌದು ಹೌದು ಸೇಮ್ ತಮ್ಮ ನನ್ನಂಗ ಅದಳ ಹೌದು ಹೌದ್ ಹೌದ್ರಿಪ್ಪ ನನ್ನಂಗ ಅದಳ ಅಂತ ಹೇಳಿನಿ ಹ ನಿನ್ನಂಗ ಅದಳ ಅಂದಿಪ್ಪ ಅಂದ್ರೆ ನನಗೆ ನೀ ತಾಯಿ ಸಮಾನ ಅಕ್ಕ ನನಗೆ ತಾಯಿ ಸಮಾನ ಆಕೆ ಲಗ್ನ ಆಗುದಿಲ್ಲ ಅನ್ನಿ ಅಂತ ಹೇಳ್ತಾನವ ಹೌದು ಹೌದು ಹೌದಿಲ್ಲ ಕೊಗುಟ್ನೋರು ಎಲ್ಲಮ್ಮ ದೇವಿ ಭಜಂತ್ರಿ ಶಿವಪ್ಪ ತಿಕೋಟ ಎಲ್ ಕೊಟ್ಟನೋರು ಎಲ್ಲಮ್ಮ ಹೌದು ಹೌದು ಎಲ್ಲಮ್ಮ ಹೌದು ಯಾಕಪ್ಪ ಅಂದ್ರ ಅಂತ ಎಲ್ಲಮ್ಮ ಭಕ್ತರು ಹೌದೌದು ನಮ್ಮ ಸೌದತ್ತಿ ಎಲ್ಲಮ್ಮನಗ ಭಕ್ತರು ಹೌದೌದು ಜಡಿ ಬಿಟ್ಟು ಚರಿ ಜಗ ತಿರುಗಾಡ್ತಕ್ಕಿ ಜಗ ಹೊತ್ತು ತಿರ್ಗಾಡ್ತಕ್ಕಂಥ ತಾಯಿ ಬೆಳಗವರು ನೂರ ಒಂದ್ ರೂಪಾಯಿ ಕೆಲ ಕೊಟ್ಟರ ಕೊಟ್ಟರು ಆಶೀರ್ವಾದ ರೂಪಾಯಿ ಅಂತ ತಾಯಂದ್ರ ಆಶೀರ್ವಾದ ಸದಾಕಾಲೆಲ್ಲ ಮಗಳಿಗೆ ಇರ್ಲಿಕ್ಕೊಂಡು ಕೊಟ್ಟಿರತಕ್ಕಂತಹ ಹಣ ರೂಪದ ಗುಣಕಾಣಿಕನ ಭಕ್ತಿ ಪೂರ್ವ ಸ್ವೀಕಾರ ಮಾಡ್ತಾ ಇದ್ರೆ ಹೌದೌದು ಇಲ್ಲಿ ಒಂದು ಮಾತು ಕಡೆ ಒಂದು ಮಾತು ನಿನ್ನ ಹಾಡನೆ ಹಾಡಿ ಬಿಡ್ತೀನಿ ಹೌದೌದ್ರಿಪಾ ಯಾಕಂದ್ರೆ ಯೂಟ್ಯೂಬ್ನಾಗ ಬಂದಿಲ್ಲ ಹಳಿ ಹಾಡಿಲ್ಲ ಹಾಡು ಬರ್ದಿವಿ ಎಲ್ಲ ಹೊಸ ಹಾಡು ಹೌದಿಲ್ಲ ಹೌದು ಯಾಕೆ ಯೂಟ್ಯೂಬ್ ಹುಡುಕಿ ನನಗೆ ಸಿಗುದಿಲ್ಲ ಈಗ ಯಾಕಂದ್ರೆ ಇದು ಒಂದೇ ಸ್ಟೇಜ್ ನ ಹಾಡುದ ಯಾಕ ಮೊನ್ನೆ ಒಂದ್ ತಿಂಗಳ ಕಾರ್ಯಕ್ರಮ ಗ್ಯಾಪ್ ಇದ್ದು ಅದೇ ಇದೇನ ಸಂದರ್ಭದಾಗ ಹೊಸದ ಹಳ್ಳಿ ಈಗ ಹೊಸದೇನೆ ಹೌದು ಅಡಿಗೆ ಕಟ್ರ ಗಂಡರ ಮನೆ ಕೆಡಬಾರ್ದು ತವ್ರ ಮನೆ ಕೆಡಬೇಕತ್ತ ಹೌದು ಬಿಜಾಪುರ ಪಟ್ಟಣ ಇದು ನನ್ ತವ್ರ ಮನೆ ಇದ್ದಂಗ ನಮ್ಮ ಅಪ್ಪಗಳು ಲಗ್ನ ಮಾಡಿ ಕೊಟ್ರ ಗಂಡನ ಮನೆ ಕಟ್ಟ ಹೊಡಿತಾರ ಅತ್ತಿ ಮಾವನನ್ನ ಹೌದ್ರಿಪ ಏನೋ ಕೆಟ್ಟರು ನನ್ನ ಮನೆಯಾಗ ಇಲ್ಲೇ ಕೆಲ್ಲೇನು ಅಂತ ಮಾತನ್ನ ಹೇಳಿ ಹೇಳಿ ಒಂದ್ ಎರಡ ನಿಮಿಷ ಕೇಳ ಲೌಟ್ ಬಂಧುಗಳೇ ಆ ತಮ್ಮ ಏನ್ ಹೇಳಿದ್ರಿಪ್ಪ ಸೇಮ್ ನಿನ್ನಂಗ ಮಟ್ಲಿ ಆಕೆ ನನಗೆ ತಾಯಿ ಸಮಾನ ಅಕ್ಕನ ಸಮಾನ ಹ್ಞೂ ಅದಕ್ಕೆ ನಾನು ಲಗ್ನ ಆಗಲಿಲ್ಲ ಯಾಕ ಅಂತ ಹೇಳನವ ಹೌದು ಹೌದು ನಿನ್ನ ಮಾತು ಕರಿ ಒಂದ ಒಂದಮ್ಮ ಅದನ್ನ ಒಳಗಿನ ಪೇಚೆ ಬೇರೆ ಅದ ಹೌದ್ರಿಪ್ಪ ತಮ್ಮ ಒಳಗಿನ ಪೇಚೆ ಬೇರೆ ಅದ ಹೌದು ಹೌದು ನಿನಗೆ ಇನ್ನ ತಿಳಿದಿಲ್ಲ ಅದನ್ನ ಒಳಗಿನ ಪೇಚೆ ಆಹಾ ಅನ್ನ ಮಾತು ಹೇಳ್ತೇನೆ ರೀ ಹ್ಞೂ ನಮ್ಮ ಸಕ್ಕು ಬೈ ಅದ ಮದುವೆ ಆಗ್ಯದ ಆಗ್ಯದ್ರಿಪ್ಪ ನಂದು ಆಗಿಲ್ರಿ ನಮ್ಮ ಅವಿದ ಮದ್ವೆ ಹೌದ್ ಹೌದು ರೀ ಹೌದಿಲ್ಲ ಹಾಂ ಆಕೆ ಒಂದು ಹೆಣ್ಣು ಹುಡುಗಿ ಐತಿ ಒಂದು ಗಂಡ ಹುಡುಗು ಅದ ಹೌದು ರೀ ಒಂದು ಪೋರ್ಣು ಅದ ಒಂದು ಪೂರಣಿ ಅದ ಹಾ ಪೂರ್ಣಿ ಅದ ಹೋರಿ ಅದ ಆ ಹೋರಿ ನೋಡಕ್ ಹೆಂಗದ ಹೆಂಗ್ರಿಪ ಸೇಮ್ ಅವ್ರ ಅಪ್ಪನ ಗತಿ ಅದ ಹೌದ್ ಆ ಹುಡುಗಿ ಹೆಂಗದ ಹುಡುಗಿ ಹೆಂಗದ್ರಿಪ ಸೇಮ್ ನಮ್ಮ ಸಕ್ಕು ಬೈಗತಿನ ಐತಿ ಹೌದ್ ಹೌದು ಎಲ್ಲ ಜರಾಕ್ ಸಿಗಾಪಿ ಒಟ್ಟಿಗೆ ನೋಡ್ರಿ ಮತ್ತೆ ಬೇಕಾರೆ ಫೋಟೋ ಬಿಡ್ತಾನ ಸಿದ್ದು ಅನ್ನ ನಿನಗೆ ಹಾ ಹೌದಿಲ್ಲ ಹೌದು ಹೌದು ಅನ್ನ ಸಿದ್ಧ ಫೋನ್ ಹಚ್ಚಿ ನನಗೆ ಕೇಳಿದೀನಿ ಅಂತೇಳಿ ಹೇಳಲ್ರಿಪ್ಪ ಯಾಕ ನಿನಗ ಯಾಕ ಮಗಳು ಇಲ್ಲ ಹಾ ಮಕ್ಕಳು ಇಲ್ಲ ಇಲ್ಲ ತಂಗಿ ಸಕ್ಕು ಬೈವ್ವ ಮಕ್ಳು ಅದಾವ ಅದಾವ ಹೌದಿಲ್ಲ ಹಾಂ ಮತ್ತು ಅವ ನನ್ನ ಮಗನಿಗೇನಾರ ಕೊಡ್ತಾಳೆನ ಲಗ್ನ ಬೀಗತಾನ ಮಾಡೋನು ಯಾಕ ಅಂದವ ಹೌದ್ ಹೌದು ನೀವೆಲ್ಲ ಲಗ್ನ ಮಾಡಿರಿ ಹೌದು ಹೌದು ಅಕ್ಕ ತಂಗಿರ ಮಕ್ಕಳು ತೊಗೊಂಡ್ರಿ ಅಲ್ರಿ ಅಕ್ಕ ತಂಗಿರ ಮಕ್ಕಳು ಮತ್ತೆ ತಂಗಿ ಗತೆ ಅರಿತಾರಲ್ರಿ ಮತ್ತು ಸೇಮೇಲೆ ತಂಗಿ ಗತೆನೇ ಅದಲ್ಲ ಮಗಳ ಮತ್ತೆ ಲಗ್ನ ಮಾಡ್ಕೊತೇನೇನು ಬಿಡ್ತೀವಿ ಫೋನ್ ಹಚ್ಚಿದ ಕೇಳಿದ ತಪ್ಪಾಗ್ಯತನ ಹಾಂ ಮುಂದೆ ಮಾತಾಡು ಹೌದು ಹೌದು ಹೌದಲ್ಲ ಹೌದು ಎಲ್ಲ ಅಕ್ಕ ಹಾಂ ನಾ ನಾಕೆ ತಂಗಿಗೆ ತನ ಏರ್ಲಕ್ಕರ ಹಾಂ ಹಾಂ ನನ್ನ ಮಗನಿಗೆ ಲಗ್ನ ಮಾಡ್ಕೊತನ ಸಪ್ಪು ಬಾಯಿ ಮಗಳಂತೇವೆ ಒಪ್ಗೋ ಒಪ್ಗೋ ಮುಂದ ಮಾಡು ಮಾತಾಡು ಮಾತಾಡು ಹಾಂ ನೀ ಮುಂದಿನ ಸಂದಿಗಿನ ಏ ತಂಗಿ ನನ್ನ ಅಕ್ಕ ಒಂದು ಲಗ್ನ ಆಗ್ಯಾದ ಕರ ಎರಡು ವರ್ಷ ಆಯ್ತು ನನಗೆ ಮೊಟ್ಟು ಹುಟ್ಟಿಲ್ಲ ಅನ್ನ ಅನ್ಬೇಡ ಇಲ್ಲ ಹಾ ಕೆಳಗಿನವ್ರು ತಮ್ಮಗಳೇ ಹಾ ಹಾ ಕೆಳಗಿನವ್ರು ಅನ್ನಗಳಿದಾರೆ ತಮ್ಮಗಳದಾರ ಹೌದು ಆ ತಮ್ಮನ ಮಕ್ಕಳಿಗೆ ಬಿಗತಾನ ಮಾಡ್ಕೊ ರೀ ಸೇಮ್ ಸಕ್ಕು ಬಾಯ್ ಗತೇನಿ ಅದ ಹೌದ್ ಹೌದು ಹೌದಿಲ್ಲ ಹೌದು ನೀವು ಎಲ್ಲ ಆಗ್ತಂಗಿಲ್ಲ ಲಗ್ನ ಮಕ್ಕಳ ನನ್ನ ತಮ್ಮನಗಾಕ ನಮ್ ಕಾಸು ನಮ್ಮ ಯಾಕಪ್ಪ ನಮ್ಮ ಅಕ್ಕನ ಒಗ್ಗರಣಿನೆ ಕೊಟ್ಟಿನಿ ಹೌದ್ ಹೌದು ಸೇಮ್ ನಮ್ಮ ಅಕ್ಕನ ಗತಿ ಇದ್ರ ಹಾ ಆ ಮರು ಆ ತಿರು ಅಲ್ಲ ಅಲ್ಲ ಅದ ಒಳಗಿನ ತಿರು ಬೀರನ್ನ ದೇವ್ರು ಒಳಗಿನ ಮಲನೇ ಬೇರೆ ಬೇರೆ ಯಾಕ ಬೀರನ್ನ ದೇವ್ರನ್ನ ಕ ಮಾವ ಕಳವೆನಾರ ಕಾಡಿದ ಹ ಹ ಕಾಡಿದ ಸ್ವಕ್ ಮುರಿಬೇಕ ತಿಳ್ಕೊಂಡು ಹ ಯಾಕ ಮಾತಿನ ಮಲು ಹಾಕಿ ನಾವು ಅಕ್ಕಗ ಹೌದು ಯಾಕ ನೀ ತಗದಿದ ಹೆಣ್ಣ ನಾ ನಿನ್ನಂಗ ಆಗ್ಯದ ಒಂದೇ ಮಾತಿನಾಗ ಅಕ್ಕನ್ ಹಿಡ್ಕೊಂಡು ಹ ನಾ ಲಗ್ನ ಆಗುದಿಲ್ಲ ಹ ನಾರಾಯಣಗೌಡನ ಸ್ವಕ್ಕ ಮುರದ ಹೌದು ಅವನ ಮಗಳನ್ನ ಗೆದ್ದು ತಂದು ಲಗ್ನ ಹಾಕಿನ ಅಂತ ತಿಳ್ಕೊಂಡು ಒಳಗಿನ